ಹಲೋ ಫ್ರೆಂಡ್ಸ್, ಆಗಸ್ಟ್ 15ರಿಂದ FASTag ವಾರ್ಷಿಕ ಪಾಸ್ಗಳನ್ನು ನೀಡಲಿಕ್ಕೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಪ್ರಾರಂಭ ಮಾಡಿದ್ದಾರೆ. ಆ್ಯಂಡ್ ಮೊದಲ ದಿನವೇ 1.24 ಲಕ್ಷ ಜನರಿಂದ ಈ ಒಂದು FASTag ವರ್ಷದ ವಾರ್ಷಿಕ ಪಾಸನ್ನು ಖರೀದಿ ಮಾಡಲಾಗಿದೆ. ವರ್ಷಕ್ಕೆ ₹3000 ಶುಲ್ಕ ಇದಕ್ಕೆ ನೀವು ಪೇ ಮಾಡಬೇಕಾಗತ್ತೆ. ಎಲ್ಲಿ ಹೋಗಬೇಕು, ರಿಜಿಸ್ಟ್ರೇಷನ್ ಹೆಂಗೆ ಮಾಡಬೇಕು ಆ್ಯಂಡ್ ಇದರ ಉಪಯೋಗ ಏನಿದ್ದಾವೆ ಒನ್ ಬೈ ಒನ್ ಆಗಿ ಎಲ್ಲವನ್ನು ಕೂಡ ಹೇಳ್ತೀನಿ. ಆಮೇಲೆ ನೀವು ನಿಮ್ಮ ಒಪಿನಿಯನ್ ಹೇಳಿಕ್ಕೂ ಕೂಡ ನಾನು ನಿಮಗೆ ಟೈಮ್ ಕೊಡ್ತೀನಿ ಗೈಸ್. ಓಕೆ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ನ ಹೇಳಬೇಕು, ಅದ್ರ ಬಗ್ಗೆ ಪ್ರಶ್ನೆನೂ ಕೂಡ ಹಾಕ್ತೀನಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಯಾರು ಡಿಸೈಡ್ ಮಾಡ್ತಾರೆ ಇದನ್ನು? NHAI, National Highway Authority of India. ಶುಕ್ರವಾರದಿಂದ 3000 ರೂಪಾಯಿಗಳಿಗೆ ವಾರ್ಷಿಕ FASTag ಜಾರಿಗೊಳಿಸಿದೆ. FASTag ಅಂದರೆ ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ. ನ್ಯಾಷನಲ್ ಹೈವೇ ಮೇಲೆ ನೀವೇನಾದರೂ ಟ್ರಾವೆಲ್ ಮಾಡಬೇಕಂದ್ರೆ, ಓಕೆ, ನಿಮ್ಮ ವಾಹನ ಅದರೊಳಗೂ ಫೋರ್ ವೀಲರ್ಸ್ ಇಂದ ವಾಹನವನ್ನು ತೆಗೆದುಕೊಂಡು ಹೋಗಬೇಕು ಅಂದರೆ ನೀವಲ್ಲಿ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅದನ್ನು FASTag ಮೂಲಕ ಕೂಡ ಕಟ್ಟಬಹುದು. ಮೊದಲು ನೀವೇ ದುಡ್ಡು ಕೊಟ್ಟು ರಿಸಿಪ್ಟ್ ತೊಗೋಬೇಕಾಗಿತ್ತು, ಬಟ್ ಈಗ ಫಾಸ್ಟ್ಯಾಗಿಂದ ಇಮಿಡಿಯೇಟಾಗಿ ಆಗುತ್ತೆ. ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿ ಸಮಸ್ಯೆ ಆಗಿದ್ದರಿಂದ ಫಾಸ್ಟ್ಯಾಗ್ನ ಜಾರಿಗೆ ತಂದಿದ್ದಾರೆ. ಈಗ ವಾರ್ಷಿಕ ಪಾಸ್ ಅಂತ ತಂದಿದ್ದಾರೆ. ಅಫ್ಕೋರ್ಸ್ ಇದು ಜನರಿಗೂ ಕೂಡ ಹೆಲ್ಪ್ ಆಗುತ್ತೆ, ಸರ್ಕಾರಕ್ಕೂ ಹೆಲ್ಪ್ ಆಗುತ್ತೆ. ವರ್ಷದ ಒಂದು ಈ ಟ್ಯಾಕ್ಸನ್ನು, ಒಂದು ವರ್ಷದ ಒಂದು ಟೋಲನ್ನು ಒಂದೇ ಸಾರ್ತಿಗೆ ಹಣ ಗೊಳೆ ಆಗುತ್ತೆ ಸರ್ಕಾರಕ್ಕೂ ಕೂಡ. ಓಕೆ, ಸೊ ಸುಮಾರು ಅಷ್ಟೇ ಸಂಖ್ಯೆ ವಹಿವಾಟುಗಳು ಈ ಟೋಲ್ ಪ್ಲಾಜಾಗಳಲ್ಲಿ 1.2 ಲಕ್ಷ ಜನರು ಇದನ್ನು ಖರೀದಿಸಿದ್ದಾರೆ. ಸಕ್ರಿಯಗೊಳಿಸೋದು ಹೇಗೆ? ನಿಮ್ದೇನ್ರೆ ಆಲ್ರೆಡಿ FASTag ಇತ್ತಂದ್ರೆ ಆಟೋಮೆಟಿಕ್ಲಿ ನೀವು ಅದು ನಿಮಗೆ ಸಕ್ರಿಯಗೊಳ್ತದೆ. ಅದಕ್ಕೆ ಏನು ಮಾಡಬೇಕು ಅಂದರೆ ನೀವು ರಾಜ್ಯ ಮಾರ್ಗ ಯಾತ್ರಾ ಅಂತ ಒಂದು ಆ್ಯಪ್ ಇದೆ, ಇಲ್ಲಿದೆ ನೋಡಿ, ರಾಜ್ಯ ಮಾರ್ಗ ಯಾತ್ರಾ ಅಂತ ಆ್ಯಪ್ ಇದೆ. ಅಥವಾ NHAI MORTH ಅಧಿಕೃತ ವೆಬ್ಸೈಟ್ನಲ್ಲೂ ಕೂಡ ಈ ಪಾಸನ್ನು ನೀವು ಖರೀದಿ ಮಾಡಬಹುದು. ಓಕೆ, ವಾಹನ ಸಂಖ್ಯೆಯನ್ನು ಹಾಕಬೇಕು, ಪ್ರಸ್ತುತ ಫಾಸ್ಟ್ಯಾಗನ್ನು IDಯನ್ನು ನೀವು ನಮೂದಿಸಬೇಕು. ಅದು ಆದ ನಂತರ ಲಾಗಿನ್ ಮಾಡಬೇಕು, ವಾಹನ ನೋಂದಣಿ ಸಂಖ್ಯೆಯನ್ನು ಹಾಕಬೇಕು. ಆ್ಯಂಡ್ ಈವನ್ ನೀವೇನು ಮಾಡಬೇಕಾಗುತ್ತೆ, ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಕೂಡ ಹಾಕಬೇಕಾಗತ್ತೆ. ಸೊ ಅದರ ಜೊತೆಗೆ ಈ ಒಂದು vehicle registration number VRN, okay, that is ಸಕ್ರಿಯ FASTag ಮತ್ತು KYC ಸಂಪೂರ್ಣಗೊಂಡ ನಂತರ UPI ಮೂಲಕ ನೀವು ಬ್ಯಾಂಕಿಂಗ್ ಮೂಲಕ 3000 ರೂಪಾಯಿನ ಪೇ ಮಾಡಿದರೆ ನಿಮಗೆ ಒಂದು SMS ಬರುತ್ತೆ, ಅದರ ಮೂಲಕ ದೃಢೀಕರಣ ಆಗಿಬಿಡ್ತದೆ. ಯಾವ ವಾಹನಗಳು ಅರ್ಹ, ಇದು ಇಂಪಾರ್ಟೆಂಟ್ ಗೈಸ್. ಯಾವ ವಾಹನಗಳಿಗೆ ಈ FASTag ನಡೀತದ? ಈ ಪಾಸ್ ಕೇವಲ ಖಾಸಗಿ ವಾಹನಗಳು, ಒಂದನೇದು ಖಾಸಗಿ ವಾಹನಗಳು ವಾಣಿಜ್ಯೇತರ ವಾಹನಗಳಿಗೆ ಲಭ್ಯವಿದೆ. ಖಾಸಗಿನೇ ಇರಬೇಕು, ಆದರೂ ವಾಣಿಜ್ಯೇತರ ವಾಹನ ಇರಬೇಕು ಅದು. ಫಾರ್ ಎಕ್ಸಾಂಪಲ್ ಟ್ರಕ್ಗಳಿಗೆ ಐತಾ ಇಲ್ಲ, ಓಕೆ. ಕಾರ್ಗೆ ಐತಾ ಎಸ್, ಖಾಸಗಿ ವಾಹನ. ನನ್ನ ಹತ್ರ ಕಾರ್ ಇದೆ ಅಂದರೆ ಅದು ಖಾಸಗಿ ವಾಹನ ಆಗುತ್ತೆ. ಹಾಗೆ ಚಾಸಸ್ ಸಂಖ್ಯೆಗೆ ಅಂದರೆ ಈ ಒಂದು ಚಾಸಸ್ ಸಂಖ್ಯೆ ಅನ್ನೋದು ವೈಯಕ್ತಿಕ ಗುರುತಿನ ಒಂದು ಸಂಖ್ಯೆಯನ್ನು ಕೊಟ್ಟಿರ್ತಾರೆ. And vehicle identification number, okay, ಇಲ್ಲಿದೆ ನೋಡಿ, VRN ನವೀಕೃತ ಅಗತ್ಯ. ಈ ಎರಡು ನಂಬರ್ಗಳನ್ನು ನೀವು ಹಾಕಬೇಕು. ಸೊ ಇದು ಹಾಕಿದ ಮೇಲೆ FASTag ಕಪ್ಪು ಪಟ್ಟಿಯಲ್ಲಿ ಇರಬಾರ್ದು. ಅಂದರೆ ನೀವು ಹಿಂದೇನ್ರೆ ತಪ್ಪು ಮಾಡಿ ಅದು ಕಪ್ಪು ಪಟ್ಟಿಗೆ ಹೋಗಿರಬಾರ್ದ, ಅಂಥವು ಮಾತ್ರ ನವೀಕರಣ ಆಕೈತೆ, ಅಂಥವ್ರು ಮಾತ್ರ ಅರ್ಹರು. ಎಷ್ಟು ಟ್ರಿಪ್ ಹಾಕ್ಬೋದು ಅಂದ್ರೆ 3000 ರೂಪಾಯಿ ಕೊಟ್ಟು ಒಂದು ಸರ್ತಿ ಪಾಸ್ ತೊಗೊಂಡ್ರೆ ಒಂದು ವರ್ಷದಾಗ ಎಷ್ಟು ಟ್ರಿಪ್ ಹಾಕ್ಬೋದು, ಇದು ಇಂಪಾರ್ಟೆಂಟ್, ನಿಮಗೆ ಉಪಯೋಗ ಆಗುತ್ತೆ. ಖರೀದಿಸಿದ ದಿನಾಂಕದಿಂದ ಒಂದು ವರ್ಷದೊಳಗೆ 360 ಡೇಸ್ ಒಳಗಾಗಿ ನೀವು 200 ಟೋಲ್ ಕ್ರಾಸಿಂಗ್ಗಳಿಗೆ ಈ ಪಾಸ್ ವ್ಯಾಲಿಡ್ ಆಗಿರ್ತದೆ. 200 ಕಡೆ ನ್ಯಾಷನಲ್ ಹೈವೇ ಮೇಲೆ ಈ ಕ್ರಾಸಿಂಗ್ ಆಗಿದ್ದಕ್ಕೆ ವ್ಯಾಲಿಡ್ ಇರ್ತದೆ. ಒಂದು ಟೋಲ್ ದಾಟಿದರೆ ಒಂದು ಟ್ರಿಪ್ ಅಂತ ಒಂದು ಲೆಕ್ಕ ಆಗುತ್ತೆ. ಓಕೆ, ಅರ್ಥ ಆಯ್ತಾ? ಸೊ 200 ಟ್ರಿಪ್ ಮುಗಿದರೆ ವರ್ಷ ಮುಗಿದಿದ್ರೂ ಕೂಡ ನಿಮ್ಮ 3000 ರೂಪಾಯಿ ಡಮ್, ಹೊಳ್ಳಿ ರೀಚಾರ್ಜ್ ಮಾಡಿಸಬೇಕು ನೀವು. ಅಂದರೆ ನೀವು ಕ್ಯಾಲ್ಕುಲೇಟ್ ಮಾಡಿರಿ, ನೀವು ಅಷ್ಟು ಸರ್ತಿ ಅಡ್ಡಾಡ್ತೀನಿ ಅಂದರೆ ರೀಚಾರ್ಜ್ ಮಾಡಿಸ್ರಿ, it is useful. ನಿಮಗೆ ದುಡ್ಡು ಕೂಡ ಉಳಿತಾವ. ಮತ್ತು ಇದನ್ನು ನೀವು ಸುಮ್ಮ ಸುಮ್ಮನೆ ಹಾಗೆ ತೊಗೊಳ್ತೀರಿ ಅಂತಲ್ಲ, ಇದರಿಂದ ದುಡ್ಡು ಉಳಿತಾವ ನಿಮಗೆ. ಓಕೆ, ನೆಕ್ಸ್ಟ್ ಏನೇನು ಪ್ರಯೋಜನ ಆಕೈತಿ, ಯಾವ್ದಕ್ಕೆ ತೊಗೋಬೇಕಿದನ್ನ ಅಂತ ನೋಡಿದರೆ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹೆಚ್ಚು ಸಂಚರಿಸುವವರಿಗೆ ಈ ಪಾಸ್ನಿಂದ ಪ್ರತಿ ವರ್ಷ 5,000ದಿಂದ 7,000 ರೂಪಾಯಿ ಉಳಿತಾಯ ಆಗ್ತದಂತ. ಇದರಿಂದ ಸರ್ಕಾರಕ್ಕೂ ಲಾಭ ಆಗುತ್ತೆ, ನಿಮಗೂ ಲಾಭ ಆಗುತ್ತೆ. ಬಟ್ ಯಾರು ಕನ್ಫರ್ಮ್ ಇದ್ದೀರ, ನೀವು ಅಡ್ಡಾಡ್ತೀರಿ ಅಂತ ಕನ್ಫರ್ಮ್ ಇದ್ರಿ ಅಂಥವ್ರು ಅಷ್ಟೇ ತೊಗೊಳ್ರಿ. ಅದಕ್ಕಂದ್ರೆ ಭಾಳ ಜನ ಡೊನೇಟ್ ಮಾಡ್ತಾರೆ, ಆದರೆ ಅಡ್ಡಾಡೋದಿಲ್ಲ. ಓಕೆ, ನಿಮ್ಮ ದುಡ್ಡು ಕೂಡ ಹಾಳಾಗಬಾರ್ದು. ಹಾಂ, ಸರ್ಕಾರಕ್ಕೆ ಡೊನೇಟ್ ಮಾಡಿದ್ರೆ ತಪ್ಪೇನಲ್ಲ, ಆದರೆ ನಿಮ್ಮ ಹತ್ರ ಅಷ್ಟು ಜಾಸ್ತಿ ದುಡ್ಡು ಇರಬೇಕು. ಓಕೆ, ನೆಕ್ಸ್ಟ್ ಟೋಲ್ನಲ್ಲಿ ಕಾಯುವ ಸಮಯ ಉಳಿತಾಯ ಆಗ್ತದೆ. ಒಂದನೇದೇನು ಅಂದರೆ ಅಲ್ಲಿ ಭಾಳ ತನಕ ವೇಟ್ ಮಾಡಬೇಕಾಗತ್ತೆ ಭಾಳ ಸರ್ತಿ. FASTag ಇತ್ತು ಅಂದರೆ ಅದು ಈ ಫಾಸ್ ಇತ್ತು ಅಂದರೆ ನಿಮಗೆ ಇಮಿಡಿಯೇಟ್ಲಿ ಬೀಳ್ತದೆ. ಪದೇ ಪದೇ ರೀಚಾರ್ಜ್ ಮಾಡಿಸುವ ತೊಂದರೆ ತಪ್ತದೆ. ರಾಷ್ಟ್ರೀಯ ಹೆದ್ದಾರಿ ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ಮಾತ್ರ ಈ ಪಾಸ್ ವ್ಯಾಲಿಡ್ ಆಗಿರ್ತದೆ. ಇದೊಂದು ಇಂಪಾರ್ಟೆಂಟಾ, ರಾಷ್ಟ್ರೀಯ ಹೆದ್ದಾರಿ ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ಮಾತ್ರ ವ್ಯಾಲಿಡ್ ಆಗಿರ್ತದೆ. ರಾಜ್ಯ ಅಥವಾ ಖಾಸಗಿ ಹೆದ್ದಾರಿಗೆ ಇದು ಅನ್ವಯಿಸುವುದಿಲ್ಲ. ರಾಜ್ಯ ಹೆದ್ದಾರಿಗಳು ಕೂಡ ಇದಾವೆ, ಡಿಸ್ಟಿಕ್ ಹೆದ್ದಾರಿಗಳು ಕೂಡ ಇದಾವೆ, ಅವಕ್ಕೆಲ್ಲ ಅನ್ವಯಿಸುವುದಿಲ್ಲ. ಓಕೆ, ಈ ಹೊಸ ಒಂದು ವಾರ್ಷಿಕ FASTag ಪಾಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಯಾರ್ಯಾರೆಲ್ಲ ಹೈವೇ ಒಳಗೆ ಅಡ್ಡಾಡ್ತೀರಿ ನಿಮಗೆ ಉಪಯೋಗ ಆಗುತ್ತೆ ಗೈಸ್, ನೀವು ತೊಗೋಬೋದು. ನಿಮ್ಗೆ ಯಾರು ಪರಿಚಯ ಇದ್ದಾರ ಅವ್ರ ಜೊತೆನೂ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ನ ಬರಲಿ. And it's a good initiative from government ಅಂತ ನನಗನ್ಸುತ್ತೆ. NHAI, National Highway Authority of India ಅವ್ರ ಕಡೆಯಿಂದ ಒಂದು ಉತ್ತಮವಾದಂಥ ಈ ಒಂದು ಯೋಜನೆಯನ್ನು ಮಾಡಿದ್ದಾರೆ. ನಿಮಗೇನು ಅನಿಸುತ್ತೆ ಗೈಸ್, ಇದರಿಂದ ನಿಮಗೆ ಉಪಯೋಗ ಆಗಿದೆಯಾ, ನಿಮ್ಮದು ಕಾರ್ಡ್ ಇದೆಯಾ ಅನ್ನೋದನ್ನು ಕೂಡ ತಿಳಿಸಿ. ಎಸ್, ಸ್ಟೂಡೆಂಟ್ಸೇ ಜಾಸ್ತಿ ಜನ ಈ ಒಂದು ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನ ನೋಡ್ತೀರಿ. ಬಟ್ ಎನಿವೆ ನಿಮಗೂ ಕೂಡ ಅವೇರ್ನೆಸ್ ಇರಲಿ. FASTag ಅಂದರೆ ಏನು, ಎದ್ರ ಸಂಬಂಧ ನಿಮ್ಗೆ ಗೊತ್ತಿರಬೇಕು. It is also just a pass, just like ನಾವು ಬಸ್ನ ಹೆಂಗೆ ತೋರಿಸಿ ಹೋಗ್ತೀವಿ ಹಾಗೆ ಹೈವೇ ಮ್ಯಾಗ ಅಡ್ಡಾಡೋ ಮುಂದೆ ಗಾಡಿ ಒಳಗಿದ್ದ ಗಾಡಿಯಿಂದ ತೋರಿಸ್ಬೇಕಾಗೈತೆ, ಡ್ರೈವರ್ ಇದ್ದವರು ತೋರಿಸ್ತಾರೆ. ಓಕೆ, ಸೊ ಅದ್ರ ಬಗ್ಗೆ ನಾನು ಅವೇರ್ನೆಸ್ ಮೂಡ್ಸೋಕ್ಕೆ ಈ ವಿಡಿಯೋನ ಮಾಡಿದ್ದು. Thank you so much for watching the video. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ಬರೆಯೋದನ್ನು ಮರಿಬೇಡಿ. Thank you, bye.